ಈ ದಿವಸ ನಮ್ಮ ಜೈನ ಧರ್ಮದಲ್ಲಿ ಈ ರಕ್ಷಾಬಂಧನ ಅನ್ನುವಂಥ ಪರ್ವ ಏನಿದೆ, ಇದನ್ನ ನಮ್ಮಲ್ಲಿ ನೂಲು ಹುಣ್ಣಿಮೆ ಅಂತ ಹೇಳ್ತೀವಿ. ಆದರೆ ಮೂಲತಃ ಇದು ರಕ್ಷಾಬಂಧನ ಪರ್ವ, ಇದು ಧರ್ಮ ರಕ್ಷಣೆ ಆದಂಥ ದಿವಸ. ಹಸ್ತಿನಾಪುರದಲ್ಲಿ ಏಳುನೂರು ಜನ ಮುನಿಗಳಿಗೆ ಉಪಸರ್ಗ ಆಗಿರುತ್ತೆ. ಆ ಉಪಸರ್ಗ ಅಂತ ಹೇಳಿದ್ರೆ ಅಷ್ಟು ಜನ ಮುನಿಗಳನ್ನ ಒಂದು ಬೆಟ್ಟದಲ್ಲಿ ಅವರು ತಪಸ್ ಮಾಡ್ತಿರೋದನ್ನ ನೋಡಿ ದುಷ್ಟರು ಅವರಿದ್ದಂತ ಅರಣ್ಯ ಕಾಡಿನ ಕಾಡಿಗೆ ಬೆಂಕಿ ಹಚ್ಚಿಬಿಡ್ತಾರೆ. ಆ ಬೆಂಕಿ ಹಚ್ಚಿದಾಗ ಅಷ್ಟು ಜನ ಮುನಿಗಳು ತೊಂದರೆಯಲ್ಲಿ ಸಿಗಾಕೊಳ್ತಾರೆ. ಅದಕ್ಕೆ ಕಾರಣ ಒಬ್ರು ಹೊಸ ಮುನಿಗಳು ದೀಕ್ಷೆ ತೆಗೆದುಕೊಂಡಂತರ ಮುನಿಗಳ ಜೊತೆಗೆ ಒಬ್ರು ದುಷ್ಟ ಜನರು ಸೇರಿ ಅವ್ರ ಜೊತೆಗೆ ಶಾಸ್ತ್ರಾರ್ಥ ಮಾಡ್ಲಿಕ್ಕೆ, ವಾಗ್ವಾದ ಮಾಡ್ಲಿಕ್ಕೆ ಊರಿನಲ್ಲಿ ಬಂದಿರ್ತಾರೆ. ಅವಾಗ ಅವ್ರ ಮುನಿಗಳು ಅವ್ರ ಜೊತೆಗೆ ವಾದ ಮಾಡ್ಲಿಕ್ಕೆ ಹೋಗಿ ಅವರು ಸೋ ಬೇರೆ ಜನ ಸೋಲ್ತಾರೆ. ಆ ಜನ ಸೋತ್ ಮೇಲೆ ಅವರು ವಿದ್ವಾಂಸರುಗಳು ಎಲ್ಲ ಸೇರಿ ಈ ದಿಗಂಬರ ಮುನಿಗಳಿಗೆ ತೊಂದರೆ ಕೊಡಬೇಕು, ಇವ್ರಿಗಿಷ್ಟು ಎಷ್ಟು ಅಭಿಮಾನ ಇದೆ ಅಂತ ಹೇಳಿ ಅವರು ಎಲ್ಲ ಒಂದು ಕಡೆ ಇದ್ದದನ್ನು ನೋಡಿ ಏಳ್ನೂರು ಜನ ಮುನಿಗಳು ಇದ್ದಂತ ಆ ಪರ್ವತ ಪ್ರದೇಶಕ್ಕೆ ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕಿದಾಗ ಎಲ್ಲಾ ಮುನಿಗಳು ಮೌನವನ್ನು ಧಾರಣೆ ಮಾಡಿ ಧ್ಯಾನ ಮುದ್ರೆಯಲ್ಲಿರ್ತಾರೆ. ಅಷ್ಟರೊಳಗೆ ವಿಷ್ಣುಕುಮಾರ ಮುನಿಗಳು ಅಂತೇಳಿ ಒಬ್ಬರು ದೊಡ್ಡ ಮುನಿಗಳಿರ್ತಾರೆ. ಅವರಿಗೆ ವೃದ್ಧಿ ಇರುತ್ತೆ. ಅವಾಗ ಅವ್ರ ಹತ್ರ ಹೋಗಿ ಕೆಲವರು ಆ ಬೇಡ್ಕೊಳ್ತಾರೆ, ನೋಡಿ ನಿಮ್ಮ ಹತ್ರ ವೃದ್ಧಿ ಇದೆ, ಶಕ್ತಿ ಇದೆ, ನೀವು ಅಷ್ಟು ಜನ ಮುನಿಗಳನ್ನ ಕಾಪಾಡಬೇಕು ಅಂತ. ಅವ್ರು ಹೇಳ್ತಾರೆ, ನಾನು ಸಾಮಾನ್ಯ ತಪಸ್ಸು ಮಾಡ್ತಾ ಇದ್ದೀನಿ, ಧ್ಯಾನ ಮಾಡ್ತಾ ಇದ್ದೀನಿ, ಮುನಿ ಇದ್ದೀನಿ, ನನ್ನ ಹತ್ರ ಆಗೋದಿಲ್ಲ ಇದು, ಅಷ್ಟು ಜನ ನಾನು ಹೇಗೆ ಕಾಪಾಡ್ಲಿ, ಮತ್ತೆ ನಾನಿರೋದು ಬಹಳ ದೂರದಲ್ಲಿದ್ದೀನಿ, ಅವ್ರು ಹಸ್ತಿನಾಪುರದಲ್ಲಿದ್ದಾರೆ, ನಾನು ಅಷ್ಟು ದೂರದಲ್ಲಿ ಹೋಗಿ ಹೇಗೆ ಕಾಪಾಡೋಕ್ ಸಾಧ್ಯ ಅಂತ ಹೇಳಿ. ಇಲ್ಲ, ನಿಮ್ಮ ಹತ್ರ ವೃದ್ಧಿ ಇದೆ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ. ಅವಾಗ ಅವರು ಪರೀಕ್ಷೆ ಮಾಡ್ಲಿಕ್ಕೆ ಕೈಯನ್ನ ಮುಂದೆ ಮಾಡ್ತಾರೆ. ಕೈ ಮುಂದೆ ಮಾಡಿದಾಗ ಆ ಕೈ ಇಡೀ ಸಮುದ್ರದವರೆಗೆ ಚಾಚಿ ಹೋಗುತ್ತೆ. ಅವಾಗ ಅವರಿಗೆ ಗೊತ್ತಾಗುತ್ತೆ ನಮಗೆ ವೃದ್ಧಿ ಪ್ರಾಪ್ತಿ ಇದೆ ಅನ್ನುವಂಥದ್ದು. ಕೊನೆಗೆ ಅವರು ಒಂದು ಬ್ರಾಹ್ಮಣ ವೇಷವನ್ನ ಧಾರಣೆ ಮಾಡಿ ಬಂದು ಆ ಯಾರು ದುಷ್ಟ ಜನ ಅವರು ತೊಂದರೆ ಕೊಡ್ತಿರ್ತಾರೆ ಅವ್ರ ಹತ್ರ ಬಂದು ನನಗೆ ನಿಲ್ಲಕ್ಕೆ ಜಾಗ ಬೇಕು ಅಂತ ಕೇಳಿದಾಗ, ಮೂರು ಹೆಜ್ಜೆ ಇಡ್ಲಿಕ್ಕೆ ನನಗೆ ಜಾಗ ಬೇಕು ಅಂತ ಕೇಳಿದಾಗ ಆಯ್ತು ಅಂತ ಹೇಳಿ ಅವನು ಒಪ್ಪಿ ಆ ರಾಜ ಅವರಿಗೆ ಮೂರು ಹೆಜ್ಜೆ ಕೊಡ್ಲಿಕ್ಕೆ ಒಪ್ತಾರೆ. ಅವನು ಅವ್ರ ಹತ್ರ ವಚನ ತಗೊಳ್ತಾರೆ ಮುನಿಗಳು, ನೀವು ವಚನದ ಬದ್ಧರಾಗಿರ್ಬೇಕು, ಯಾವುದೇ ಕಾರಣಕ್ಕೂ ತಪ್ಪಬಾರದು ಅಂತ ಹೇಳಿದಾಗ ಅವರು ಮೂರು ಹೆಜ್ಜೆ ಕೊಡ್ಲಿಕ್ಕೆ ಒಪ್ಪಿ ಒಂದು ಹೆಜ್ಜೆ ಭೂಮಿ ಮೇಲೆ ಇಡ್ತಾರೆ. ಆ ಭೂಮಿ ಮೇಲೆ ಇಟ್ಟಾಗ ಆ ಹೆಜ್ಜೆ ಪೂರ್ತಿ ಇಡೀ ಭೂಮಿಯನ್ನ ವ್ಯಾಪಿಸುತ್ತೆ ವೃದ್ಧಿಯಿಂದ. ಹಾಗೆ ಇನ್ನೊಂದು ಹೆಜ್ಜೆ ಇನ್ನೊಂದು ಅಷ್ಟರೊಳಗೆ ಅವರಿಗೆ ಗಾಬರಿ ಆಗುತ್ತೆ, ಇಷ್ಟು ದೊಡ್ಡ ಗಾತ್ರದ ಇದ್ದಿದ್ದು ಒಂದು ವಾಮನ ಆಕಾರದಲ್ಲಿ ಚಿಕ್ಕ ಒಂದು ಹುಡುಗನ್ ತರ ಇದ್ದ ಒಬ್ಬ ವ್ಯಕ್ತಿ ಇಷ್ಟು ಗಾತ್ರದಲ್ಲಿ ಹೇಗೆ ಆದ ಅಂತೇಳಿ ಅವರಿಗೆ ಆಶ್ಚರ್ಯ ಆಗುತ್ತೆ. ಆದ್ರೆ ಮಾತು ಕೊಟ್ಟಿದ್ದಾನೆ, ಇನ್ನೊಂದ್ ಎರಡು ಇನ್ನೊಂದು ಹೆಜ್ಜೆ ಇಡ್ಲಿಕ್ಕೆ ನೀನು ನನ್ಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿದಾಗ, ಮೇರು ಪರ್ವತದವರೆಗೆ ನೀನು ಹೆಜ್ಜೆ ಇಡ್ಬೋದು ಅಂತ ಹೇಳಿದಾಗ ಅಲ್ಲಿಯವರೆಗೆ ಇನ್ನೊಂದು ಹೆಜ್ಜೆ ಇಡ್ತಾರೆ. ಕೊನೆಗೆ ಮೂರನೇ ಹೆಜ್ಜೆ ಇಡಬೇಕು ಅಂತ ಹೇಳಿದ್ರೆ ಇನ್ನೊಂದು ಎಲ್ಲಿ ಇಡಬೇಕು ಅಂತ ಹೇಳಿದಾಗ, ನನ್ಗೆ ತಪ್ಪಾಗಿದೆ, ಕ್ಷಮಿಸ್ಬಿಡಿ, ನಾನು ನಿಮ್ಮ ಯಾರು ಅಂತ ತಿಳಿದುಕೊಳ್ಳದೆ ನಿಮ್ಮನ್ನ ನಿಮಗೆ ಮಾತು ಕೊಟ್ಬಿಟ್ಟೆ, ನನ್ನಿಂದ ತಪ್ಪಾಗಿದೆ, ಕ್ಷಮಿಸ್ಬಿಡಿ, ಇನ್ನೊಂದು ಹೆಜ್ಜೆ ಬೇಕಾದ್ರೆ ಇಡೋದನ್ನ ನನ್ನ ತಲೆ ಮೇಲೆ ಇಡಿ, ನನ್ನಿಂದ ಕ್ಷಮೆ ಕೊಡಿ ಅಂತ ಹೇಳಿದಾಗ ಅವರು ಅವನನ್ನ ಇದು ಮಾಡಿ ಅಲ್ಲಿಂದ ಮುನಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದು ಅಷ್ಟೂ ಜನ ಮುನಿಗಳನ್ನ ರಕ್ಷಣೆ ಮಾಡ್ತಾರೆ. ತಮ್ಮ ವೃದ್ಧಿಯಿಂದ ಆ ಮುನಿಗಳನ್ನ ಏಳುನೂರು ಜನ ಮುನಿಗಳನ್ನ ರಕ್ಷಣೆ ಮಾಡಿ ಅವರಿಗೆ ಆ ದಿವಸ ಊರಿನ ಜನ ಎಲ್ಲ ಹಸ್ತಿನಾಪುರದ ಜನ ಅವರಿಗೆ ಒಳ್ಳೆಯ ರೀತಿಯಲ್ಲಿ ವೈಯಾವೃತ್ತಿಯ ಸೇವೆಯನ್ನು ಮಾಡಿ ಆಹಾರ ದಾನವನ್ನು ಮಾಡಿಸ್ತಾರೆ. ಅವರೆಲ್ಲರೂ ಹೊಗೆ, ಆ ಕಾಡಿನ ಹೊಗೆಯನ್ನ ಕುಡಿದ್ರಿಂದ ಬಾಯಿಯಲ್ಲಿ ಮತ್ತೆ ಶರೀರದ ಒಳಗೆಲ್ಲ ಆ ಹೊಗೆ ವ್ಯಾಪಿಸಿರುತ್ತೆ. ಅದನ್ನ ತೆಗಿಲಿಕ್ಕೆ ಬೇರೆ ಆಹಾರವನ್ನ ಕೊಟ್ರೆ ಅದು ಉಪಯೋಗ ಆಗಲ್ಲ ಅಂತ ಹೇಳಿ ಅಕ್ಕಿ ಪಾಯಸ, ಅಕ್ಕಿ ಖೀರು ಅಂತ ಏನ್ ಹೇಳ್ತೀವಿ, ಅಕ್ಕಿ ಪಾಯಸ ಅದನ್ನ ಕೊಡ್ತಾರೆ. ಅದರಿಂದ ಅವರ ಆಹಾರ ದಾನ ಕ್ರಿಯೆ ಆಗುತ್ತೆ ಏಳ್ನೂರು ಜನ ಮುನಿಗಳಿಗೆ. ಆ ನಂತರ ಅವರ ಉಪಸರ್ಗ ದೂರ ಆಗುತ್ತೆ. ಹಾಗಾಗಿ ಈ ದಿವಸ ಅಕಂಪನಾಚಾರ್ಯಾದಿ ಏಳುನೂರು ಜನ ಮುನಿಗಳು ಉಪಸರ್ಗ ಆಗಿದ್ದನ್ನ ದೂರ ಮಾಡಿದಂತ ದಿವಸ, ಅಷ್ಟು ಜನರನ್ನ ರಕ್ಷಣೆ ಮಾಡಿದಂಥದ್ದು. ಮುನಿಗಳ ರಕ್ಷಣೆಯಿಂದ ಏನಾಯ್ತು ಅಂದ್ರೆ, ಮುನಿಗಳ ರಕ್ಷಣೆಯಿಂದ ಧರ್ಮ ರಕ್ಷಣೆ ಆಯ್ತು. ಅಷ್ಟು ಜನ ಮುನಿಗಳು ಅವರು ಜೀವಂತವಾಗಿ ಉಳಿದಿದ್ರಿಂದ ಅವರಿಂದ ಏನು ನಿರಂತರವಾಗಿ ಧರ್ಮ ತೀರ್ಥ ನಡಿಬೇಕು, ಆ ಧರ್ಮ ತೀರ್ಥ ಇವತ್ತಿನವರೆಗೂ ಸಹ ನಡೆದು ಬಂದಿದೆ. ಹಾಗಾಗಿ ನಮ್ಮ ಜೈನ ಧರ್ಮದಲ್ಲಿ ಆ ತನ್ ಅಣ್ಣ ತಂಗಿ, ಆ ಸಹೋದರ ಸಹೋದರಿಯ ಒಂದು ಬಾಂಧವ್ಯದ ಪ್ರತೀಕವಾಗಿ ಏನು ರಕ್ಷಾಸೂತ್ರವನ್ನ ಕಟ್ಟಿ ಆ ಸಂಭ್ರಮ ಆಚರಣೆ ಮಾಡ್ತಾರೆ. ಅದರ ವಿಶೇಷತೆಗಿಂತಲೂ ಈ ದಿವಸ ಏನಿದೆ ಇದು ಧರ್ಮ ರಕ್ಷಣೆಯ ದಿವಸ ಅಂತ ಹೇಳಿ ಸಂಕಲ್ಪ ಮಾಡುವಂಥದ್ದು. ಈ ದಿವಸ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಭಗವಂತನ ಪೂಜೆ ಮತ್ತು ವಿಧಿವಿಧಾನಗಳನ್ನ ಮಾಡಿ ಅಲ್ಲಿ ಸಂಕಲ್ಪಬದ್ಧರಾಗಿ ಅನಾದಿ ಕಾಲದಿಂದ ಬಂದಿರುವಂತಹ ಈ ಜೈನ ಧರ್ಮದಲ್ಲಿ ನಾವು ತಂದೆ ತಾಯಿಗಳ ಒಂದು ಸಂಸರ್ಗ ಪೂರ್ವ ಒಂದು ಪುಣ್ಯದಿಂದ ಈ ಮನುಷ್ಯ ಜನ್ಮದಲ್ಲಿ ನಾವು ಜನ್ಮ ತಾಳಿದ್ದೇವೆ. ಜೈನ ಧರ್ಮದಲ್ಲಿ ಇವತ್ತಿನ ದಿವಸ ಏನಿದೆ ಇದು ಪರಸ್ಪರ ನಾವು ಧರ್ಮವನ್ನ ರಕ್ಷಣೆ ಮಾಡ್ತೀವಿ ಅನ್ನುವಂತ ಸಂಕಲ್ಪ ಮಾಡುವಂಥದ್ದು. ನಾವು ಎಲ್ಲೇ ಇದ್ರೂ ಜೈನ ಧರ್ಮವನ್ನ ಪಾಲನೆ ಮಾಡುವಂಥದ್ದು. ದಿಗಂಬರ ಮುನಿಗಳು, ತ್ಯಾಗಿಗಳು ಎಲ್ಲೇ ಇದ್ರು ಅವರ ವೈಯಾವೃತ್ತಿಯ ಆಹಾರದಾನ, ಶಾಸ್ತ್ರದಾನ ಇತ್ಯಾದಿಗಳನ್ನ ಮಾಡುವ ಮೂಲಕವಾಗಿ ಅವರ ಒಂದು ಸೇವೆ ರಕ್ಷಣೆ ಮಾಡುವಂತಹ ಸಂಕಲ್ಪ ಮಾಡುವಂಥದ್ದು. ನಮ್ಮ ಜೈನ ತೀರ್ಥಕ್ಷೇತ್ರಗಳು ಎಲ್ಲೇ ಇರಲಿ ಆ ಕ್ಷೇತ್ರಗಳ ರಕ್ಷಣೆ ಮಾಡ್ತೀವಿ, ಅಲ್ಲಿ ನಾವು ಹೋಗ್ತೀವಿ, ದರ್ಶನ ಮಾಡ್ತೀವಿ, ದಾನ ಮಾಡ್ತೀವಿ, ಕಾಯ್ತೀವಿ. ಯಾವುದೇ ಒಂದು ಮೂರ್ತಿ ಅಥವಾ ಶಾಸ್ತ್ರ ಅಥವಾ ಮುನಿಗಳು ಯಾವುದೇ ಅವರಿಗೆ ಬರುವಂತಹ ಉಪಸರ್ಗಗಳಿದ್ರು ಅವುಗಳನ್ನ ದೂರ ಮಾಡಲಿಕ್ಕೆ ಬರದೇ ರೀತಿಯಲ್ಲಿ ನಾವು ಕಾಪಾಡ್ತೇವೆ ಅನ್ನುವಂಥ ಕಟಿಬದ್ಧರಾಗುವಂಥದ್ದು, ಸಂಕಲ್ಪಬದ್ಧರಾಗುವಂಥದ್ದು ಈ ರಕ್ಷಾಬಂಧನ ಪರ್ವದ ಒಂದು ಮಹತ್ವವಾಗಿದೆ. ನಾವು ಎಷ್ಟೇ ಒಳ್ಳೆಯದು, ಒಳ್ಳೆತನ, ಒಳ್ಳೆ ಕೆಲಸ ಮಾಡಿದ್ರೂ ಸಹ ಅನೇಕ ರೀತಿಯ ಉಪದ್ರವಗಳು, ಉಪಸರ್ಗಗಳು ಬರ್ತವೆ. ಆದರೆ ನಾವು ನಂಬಿರುವಂಥ ಏನು ದೇವರು, ಶಾಸ್ತ್ರ ಇತ್ಯಾದಿಗಳಿದ್ದಾವೆ, ಅವುಗಳ ಮೂಲಕವಾಗಿ ನಮ್ಮ ಮನಸ್ಥಿತಿಯನ್ನ ಗಟ್ಟಿ ಮಾಡಿಕೊಂಡು ಆ ಪರಿಸ್ಥಿತಿಯನ್ನ ಎದುರಿಸುವಂತ ಧೈರ್ಯವನ್ನು ಮಾಡಬೇಕು. ಯಾವತ್ತೂ ಇದ್ರೂ ಸಹ ಸುಳ್ಳಿಗೆ ಬೆಲೆ ಇಲ್ಲ, ಸತ್ಯಕ್ಕೆ ಯಾವತ್ತೂ ಸಹ ಜಯ ಇರುತ್ತೆ. ಅನೇಕ ವಿಚಾರಗಳು ಇತ್ತೀಚಿನ ದಿನದಲ್ಲಿ ನಮ್ಮ ಸಮಾಜದಲ್ಲಿ ನಡೀತದೆ. ಆ ಎಲ್ಲವನ್ನು ನೋಡಿದಾಗ ನಾವು ಯಾವಾಗಲೂ ಸತ್ಯದ ಜೊತೆಗೆ ನಾವು ಜೊತೆ ಇರಬೇಕು, ಧರ್ಮದ ಜೊತೆಗೆ, ಧರ್ಮಾತ್ಮರ ಜೊತೆಗೆ ನಾವು ಇದ್ದು ಅವರನ್ನ, ಅವರ ಧರ್ಮವನ್ನ ಕಾಪಾಡುವಂತ ಸಂಕಲ್ಪವನ್ನ ಮಾಡಬೇಕು. ಎಲ್ಲೇ ಏನೇ ಬಂದರೂ ಸಹ ಧರ್ಮವನ್ನ ಬಿಡೋದಿಲ್ಲ ಅನ್ನುವಂತಹ ಒಂದು ಸಂಕಲ್ಪ ಜೊತೆಗೆ ನಮ್ಮ ಜೀವನವನ್ನ ಎಲ್ಲರೂ ನಡೆಸೋಣ. ಪ್ರಯತ್ನ ಪಟ್ಟು, ಪುರುಷಾರ್ಥ ಪಟ್ಟು ಸುಖವನ್ನು ಅನುಭವಿಸಬೇಕು ಅನ್ನುವಂಥದ್ದು. ಆವಾಗ ಈ ಭೂಮಿಯಲ್ಲಿ ಯಾವಾಗ ಮನುಷ್ಯನಿಗೆ ಪುರುಷಾರ್ಥದಿಂದಲೇ ಜೀವನವನ್ನ ನಡೆಸಬೇಕಾಗತ್ತೆ, ತನ್ನ ಕಷ್ಟ ಸುಖಗಳಿಗೆ ತಾನೇ ಉಪಾಯವನ್ನ ಹುಡುಕ್ಬೇಕಾಗತ್ತೆ ಅನ್ನುವಂಥ ಸಮಯ ಬಂದಾಗ ಧರ್ಮದ ಆರಾಧನೆ, ಧರ್ಮದ ಒಂದು ಆಚರಣೆಗಳನ್ನ ಅವನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾನೆ. ಆದಿನಾಥ ತೀರ್ಥಂಕರರ ಕಾಲಕ್ಕೆ ಈ ಸಮಯ ಬಂದು ಸೇರುತ್ತೆ. ಅವರ ಸಮಯಕ್ಕೆ ಎಲ್ಲ ಕಲ್ಪವೃಕ್ಷಗಳು ಶಕ್ತಿಹೀನರಾದ ಮೇಲೆ ಮೂರನೇ ಕಾಲದ ಅಂತಿಮ ಸಮಯಕ್ಕೆ ಹದಿನಾಲ್ಕನೇ ಅವನು ನಾಭಿರಾಜ, ಅವರ ಪುತ್ರ ಆದಿನಾಥ ತೀರ್ಥಂಕರಾಗಿರ್ತಾರೆ. ಅವರಿಗೆ ಆ ಸಂದರ್ಭದಲ್ಲಿ ಈ ಯುಗ ಪರಿವರ್ತನೆ, ಕಾಲ ಪರಿವರ್ತನೆ ಮತ್ತೆ ಈ ಭೂಮಿಯಲ್ಲಿ ಆದಂತಹ ಪರಿವರ್ತನೆಗಳು ಮನುಷ್ಯನಿಗೆ ಅನೇಕ ಸುಖ ದುಃಖಗಳ ಅನುಭೂತಿ ಆಗುತ್ತೆ. ಹಸಿವು, ಬಾಯಾರಿಕೆ ಇತ್ಯಾದಿಗಳ ಒಂದು ಶರೀರ ವ್ಯಾಧಿ ಅಥವಾ ಬಾಧೆಗಳು ಗೊತ್ತಾಗುತ್ತೆ. ಮತ್ತೆ ಜೀವನದ ಇಚ್ಛೆಗಳು ಅವರಿಗೆ ಕಾಡಿಸ್ತವೆ. ಮನೆ, ವಸ್ತ್ರ, ಆಭೂಷಣ ಇತ್ಯಾದಿಗಳು ಬೇಕು ಅನ್ನುವಂಥ ಇಚ್ಛೆಗಳು ಪ್ರಾಪ್ತಿ ಆದಾಗ ಅವುಗಳ ಒಂದು ಪೂರ್ತಿಯನ್ನ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿಯ ಆ ಸಾಧನಗಳು ಇದ್ದಾಗ ಪ್ರಯತ್ನ ಪಡಬೇಕು, ಕಷ್ಟಪಡಬೇಕು ಅಂತ ಅಂತ ಉಪಾಯವನ್ನ ಅವರು ಆದಿನಾಥ ತೀರ್ಥಂಕರರಿಂದ ಹಸಿ, ಮಸಿ, ಕೃಷಿ, ವಾಣಿಜ್ಯ, ಶಿಲ್ಪಕಲೆ ಈ ರೀತಿಯಾಗಿ ಷಡ್ವಿದ್ಯೆಗಳಿಂದ ಜೀವನ ಪದ್ಧತಿಯನ್ನ ಈ ಸಮಾಜದಲ್ಲಿ ಅಳವಡಿಸಿಕೊಳ್ಳಲಾಗುತ್ತೆ. ನಾವು ಧರ್ಮವನ್ನು ರಕ್ಷಣೆ ಮಾಡ್ತೀವಿ. ಧರ್ಮ ಅಂತ ಹೇಳಿದ್ರೆ ಹೊರಗೆ ನಾವು ಕಾಣುವಂಥ ಧರ್ಮ ಅಲ್ಲ, ನಮ್ಮಲ್ಲಿರುವಂಥ ಧರ್ಮ ರತ್ನತ್ರಯ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ರೂಪಿಯಾದಂಥ ಧರ್ಮವನ್ನ ನಾನು ಪಾಲನೆ ಮಾಡ್ತೀನಿ, ಜೊತೆಗೆ ರಕ್ಷಣೆ ಮಾಡ್ತೀನಿ. ಅದರ ಒಂದು ಹೇಗೆ ನಾವು ಒಂದು ಏನಾದರೂ ವಿಧಿವಿಧಾನಗಳನ್ನ ಮಾಡಿದ್ರೆ ಕಂಕಣವನ್ನ ಕಟ್ಕೊಳ್ತೀವಿ ಕೈಯಲ್ಲಿ, ಆ ಕಾರ್ಯ ಆಗುವವರೆಗೂ ಆ ಕಂಕಣವನ್ನ ಬಿಚ್ಚೋದಿಲ್ಲ, ನಾವು ರಕ್ಷಾಸೂತ್ರವನ್ನ ಕೈಯಿಂದ ಬಿಚ್ಚೋದಿಲ್ಲ. ಈ ಸಂಕಲ್ಪ ಆಗೋವರೆಗೆ ನಮ್ಗೆ ಈ ರಕ್ಷಾಸೂತ್ರ ಇರ್ಲಿ ಅಂತೇಳಿ. ಹಾಗೆ ನಮ್ಮಲ್ಲಿ ಎಲ್ಲಿವರೆಗೆ ಜೀವ ಇದೆಯೋ ಅಲ್ಲಿವರೆಗೂ ಈ ಆತ್ಮನಲ್ಲಿರುವಂತ ರತ್ನತ್ರಯವನ್ನು ನಾನು ರಕ್ಷಣೆ ಮಾಡ್ತೀನಿ, ರತ್ನತ್ರಯವನ್ನ ಪಾಲನೆ ಮಾಡ್ತೀನಿ ಅನ್ನೋದಕ್ಕೋಸ್ಕರಲೇ ಈ ಜನಿವಾರವನ್ನ ನಾವು ಧಾರಣೆ ಮಾಡುವಂಥದ್ದು. ಅದಕ್ಕೆ ಅದು ಆ, ರತ್ನತ್ರಯ ಸೂತ್ರ ಅಂತೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ, ವ್ಯವಹಾರದಲ್ಲಿ ಜನಿವಾರ ಅಂತ ಹೇಳ್ತಾರೆ. ರತ್ನತ್ರಯವೇ ಜನನ ಮರಣಗಳನ್ನ ದೂರ ಮಾಡುವಂಥದ್ದು, ಜನಿವಾರ ಜನನ ಮರಣಗಳನ್ನ ನಿವಾರಣೆ ಮಾಡುವಂಥದ್ದು ಜನಿವಾರ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಪುರುಷರು ಯಾವಾಗಲೂ ತಮ್ಮ ಎಡದಿಂದ ಬಲಭಾಗದವರೆಗೆ ಈ ರತ್ನತ್ರಯ ಸೂತ್ರವನ್ನ ಧಾರಣೆ ಮಾಡುವಂಥದ್ದು. ಮಹಿಳೆಯರು ಯಾವಾಗಲೂ ಮದುವೆಯಾದ ಮೇಲೆ ಅವರಿಗೆ ಮಂಗಲ ಸೂತ್ರವನ್ನ ಧಾರಣೆ ಮಾಡುವ ಮೂಲಕವಾಗಿ ನನ್ನ ಧರ್ಮ ಮತ್ತು ಪತಿಯ ಧರ್ಮ ಎರಡನ್ನೂ ನಾನು ಪಾಲನೆ ಮಾಡಿಕೊಂಡು ನನ್ನ ರತ್ನತ್ರಯವನ್ನ ಕಾಪಾಡ್ಕೊಳ್ತೇನೆ ಎನ್ನುವಂಥದ್ದು ಅದು ಸಂಕಲ್ಪ ಆಗುತ್ತೆ. ಹಾಗೆ ಪುರುಷರು ಆಜೀವನ ಪರ್ಯಂತ ಆ, ಈ ರತ್ನತ್ರಯ ಸೂತ್ರವನ್ನ ಧಾರಣೆ ಮಾಡಿಕೊಳ್ಳುವಂಥದ್ದು. ಯಾವಾಗ ಆ ರತ್ನತ್ರಯ ಸೂತ್ರ ಕೊರಳಲ್ಲಿರುತ್ತೋ ತನ್ನಲ್ಲೇ ಯಾವುದೇ ಕಾರಣಕ್ಕೂ ಸಪ್ತ ವ್ಯಸನಗಳು, ಯಾವುದೇ ರೀತಿಯ ಆ, ಏನು ಆ, ವಿಕಲ್ಪಗಳಿರುತ್ತೆ, ಅಷ್ಟ ಮೂಲ ಗುಣಗಳನ್ನ ಧಾರಣೆ ಮಾಡುವಾಗ ಸಂಕಲ್ಪಬದ್ಧರಾಗಿರ್ತೀವಿ. ನಾವು ದೇವಶಾಸ್ತ್ರ ಗುರುಗಳನ್ನ ನಂಬಿ ನಾವು ಈ ಅಷ್ಟ ಮೂಲ ಗುಣಗಳನ್ನ ಧಾರಣೆ ಮಾಡ್ತಾ ಇದ್ದೀವಿ. ಪಂಚ ಉದಂಬರ ಫಲಗಳು ಮತ್ತು ಮೂರು ಮಕಾರ ಮದ್ಯ ಮಾಂಸ ಮಧು ಆಜೀವನ ಪರ್ಯಂತ ತ್ಯಾಗ ಮಾಡ್ತೀವಿ ಅಂತ ಹೇಳಿ ಸಂಕಲ್ಪಬದ್ಧರಾಗಿ ನಾವು ಜನಿವಾರವನ್ನ ಧಾರಣೆ ಮಾಡಿರ್ತೀವಿ. ಹಾಗಾಗಿ ಪುನಃ ಪುನಃ ಯಾವ ಸಂದರ್ಭ ಬಂದರೂ ಸಹ ನಾವು ಆ ಜನಿವಾರವ ನಮಗೆ ಕೊರಳಲ್ಲಿದ್ದಾಗ, ಕೈಯಲ್ಲಿ ಸಿಕ್ಕಾಗ ನಾವು ಅದನ್ನೆಲ್ಲ ನೆನಪು ಮಾಡ್ಕೋಬೇಕು. ನಾನು ಈ ಧಾರಣೆ ಮಾಡುವಾಗ ಮದ್ಯ ಮಾಂಸ ಮಧುವನ್ನ ಆಜೀವನ ಪರ್ಯಂತ ಬಿಡ್ತೇನೆ ಅಂತೇಳಿ ನಾನು ಸಂಕಲ್ಪ ಮಾಡಿ ಈ ರತ್ನತ್ರಯ ಸೂತ್ರವನ್ನ ಕೊರಳಿಗೆ ಹಾಕೊಂಡಿದ್ದೀನಿ. ಅದು ಕೇವಲ ದಾರ ಅಲ್ಲ, ಕೇವಲ ಅದು ನೂಲಲ್ಲ, ಅದು ರತ್ನತ್ರಯ ಆ, ಧರ್ಮವನ್ನ ನಾನು ಕಾಪಾಡ್ತೀನಿ ಎನ್ನುವಂತ ಅದು ಒಂದು ದ- ರಕ್ಷಾ ಸೂತ್ರವಾಗಿದೆ. ನನ್ನಲ್ಲಿರುವಂತ ಆತ್ಮಧರ್ಮವನ್ನ ನಾನು ಕಾಪಾಡ್ಕೊಳ್ತೀನಿ ಎನ್ನುವಂತ ಸಂಕಲ್ಪದ ಸೂತ್ರವಾಗಿದೆ ಅನ್ನುವಂಥದ್ದನ್ನ ಪುನಃ ಪುನಃ ನಾವು ನೆನಪು ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ಎಲ್ಲರಿಗೂ ಸಹ ರಕ್ಷಾಬಂಧನ ನೂಲು ಹುಣ್ಣಿಮೆಯ ಶುಭಾಶಯಗಳು. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತನ ಆಶೀರ್ವಾದ ಪ್ರಾಪ್ತವಾಗಲಿ ಅಂತ ಹೇಳಿ ಮಾತುಗಳಿಗೆ ವಿರಾಮ.